ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ರೇಖಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ರೇಖಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ರೇಖಾ ಅವರೇ, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದನೇ.
ಹೌದಾ?
ಬೆಂಗಳೂರಲ್ಲಿ ಕೆನರಾ ಬ್ಯಾಂಕ್ ಕಾಲೋನಿ, ನಾಗರಬಾವಿ ಹತ್ರ.
ಹೌದಾ, ಓಕೆ.
ಹಾಂ,
ಸೊ ಇವತ್ತು ಖಾನಾವಳಿಯಲ್ಲಿ ಏನು ಹೊಸ ರುಚಿಯನ್ನ ನಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀರಾ?
ಇದು ಆಂಧ್ರ ಸ್ಟೈಲಿಂದು ಉದ್ದಿನ ಕಾಳಿನ ಉಂಡೆ ಅಂತ ಮಾಡ್ತಾಯಿದ್ದೀನಿ. ಇದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಹೊಸ ರುಚಿ.
ಓಕೆ, ಸರಿ. ಉದ್ದಿನ ಕಾಳಿನ ಉಂಡೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಉದ್ದಿನ ಕಾಳಿನ ಉಂಡೆಗೆ ಉದ್ದಿನ ಕಾಳು, ಬೆಲ್ಲ, ಹಾಲು, ತುಪ್ಪ, ಒಣದ್ರಾಕ್ಷಿ, ಏಲಕ್ಕಿ ಪುಡಿ, ಗೋಡಂಬಿ, ಬಾದಾಮಿ.
ಓಕೆ, ಸರಿ. ಹಾಗಾದ್ರೆ ಶುರು ಮಾಡೋಣ ಅಲ್ಲ?
ಹಾಂ, ಶುರು ಮಾಡೋಣ.
ಏನು ಬೇಕು ಫಸ್ಟ್, ಏನು ಮಾಡ್ಕೋತೀರಾ?
ಫಸ್ಟು ಉದ್ದಿನ ಕಾಳನ್ನು ಫ್ರೈ ಮಾಡ್ಕೊಳ್ಳೋಣ.
ಹೌದಾ, ಓಕೆ. ಒಂದು ಪ್ಯಾನ್ ಕೊಡ್ಲಾಗಾದ್ರೆ ಫ್ರೈ ಮಾಡೋಕ್ಕೆ?
ಪ್ಯಾನ್, ಹಾಂ, ಒಂದು ಪ್ಯಾನ್ ಕೊಡಿ.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ,
ಒಂದು ಕಪ್ಪು ಉದ್ದಿನ ಕಾಳು ತೊಗೊಂಡಿದ್ದೀರಲ್ಲ, ಡ್ರೈನೇ ಅಂದರೆ ಅದನ್ನೇನು ನೆನ್ಸೋದು ಎಲ್ಲ ಏನು ಬೇಡ ಅಲ್ಲ?
ಒಂದು ಕಪ್ಪು ಉದ್ದಿನ ಕಾಳು. ಇಲ್ಲ, ಏನೂ ಇಲ್ಲ. ತುಪ್ಪ, ಎಣ್ಣೆ, ತುಪ್ಪ ಏನೂ ಬಳಸೋದೇನಿಲ್ಲ.
ಹ್ಞೂ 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 ಹ್ಞೂ
ಡ್ರೈ ಸುಮ್ಮನೆ ಹಂಗೆ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಗಮ್ಮಂತ ವಾಸನೆ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋದು.
ಓಕೆ. ಹಾಂ ಹಾಂ ಹಾಂ, ಓಕೆ ಓಕೆ. ಇದಿವಾಗ ಆಂಧ್ರ ಸ್ಟೈಲ್ ಅಂದ್ರಲ್ಲ, ಹೇಗೆ ನಿಮಗೆ ಆಂಧ್ರ, ನಿಮ್ದೇನು ಆಂಧ್ರನಾ ಊರು ಹೇಗೆ?
ಇಲ್ಲ, ನಮ್ಮದು ಆಂಧ್ರ ಏನಲ್ಲ, ಬಟ್ ಆಂಧ್ರ ಇದು ನೋಡ್ತಾ ಇರ್ತೀವಿ, ಹೊಸ ರುಚಿ ಇದು ಕಲಿಬೇಕು ಅನ್ನೋ ಒಂದು ಉತ್ಸಾಹ ಇದೆ.
ಹ್ಞೂ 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 ಹ್ಞೂ
ಸೊ ಫ್ರೆಂಡ್ಸು ಅವರು ಇವರು ಹೇಳ್ತಿರ್ತಾರಲ್ಲ, ಸೊ ಟ್ರೈ ಮಾಡೋಣ ಅಂತ ಹೊಸ ಹೊಸ ಥರ ಟ್ರೈ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಓಕೆ. ಹಾಗಾಗಿ ಮನೆಯಲ್ಲಿ ಕರ್ನಾಟಕ ಶೈಲಿನೇನ ಅಡುಗೆ ಮಾಡೋದು ಮಾಡ್ತೀರಾ?
ಹಾಂ ಹಾಂ, ಎಲ್ಲ ಥರ ಮಾಡ್ತೀವಿ.
ಅಡುಗೆ ಮಾಡೋದು ತುಂಬ ಆಸಕ್ತಿ ಇದೆಯಾ?
ಹಾಂ, ಎಲ್ಲ ಥರ. ಹಾಂ, ತುಂಬ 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 ಆಸಕ್ತಿ ಇದೆ, ಎಲ್ಲ ಥರ ಮಾಡ್ತಾಯಿರ್ತೀವಿ.
ಹೌದಾ, ಓಕೆ. ಹೌದಾ.
ಹಾಂ
ಇದು ನೀವು ಹೇಳಿದ್ರೆ ಗಮ್ ಅಂದರೆ ಸುಮಾರು ಹೊತ್ತು ಬೇಕಾ ಅದು ಹುರಿಯೋದಕ್ಕೆ?
ಹಾಂ, ಒಂದು 2-3 ನಿಮಿಷ ಆಗುತ್ತೆ.
2 ನಿಮಿಷ ಚೆನ್ನಾಗಿ ಹುರಿಬೇಕು.
ಹಾಂ, ಚೆನ್ನಾಗಿ ಹುರಿಬೇಕು.
ಹ್ಞೂ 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 ಮನೇಲಿ ಅಡುಗೆ ಯಾರು ಮಾಡೋದು?
ಮನೇಲಿ ಅಡುಗೆ ನಾನು ಮಾಡ್ತೀನಿ, ನಮ್ಮ ಮನೆಯವರು ಮಾಡ್ತಾರೆ.
ಹ್ಞೂ ಹ್ಞೂ ಹೌದಾ, ಓಕೆ ಓಕೆ.
ಅವ್ರಿಗೂ ಎಲ್ಲ ಥರ ಅಡುಗೆ ಬರುತ್ತೆ. ಹಾಂ
ಹೌದಾ, ಹಾಂ ಹಾಂ ಹಾಂ. ಸೊ ಇವಾಗ ಫ್ರೀಯಲ್ಲಿದ್ದೀರಾ? ಮನೆಯವರು ಫ್ರೀನೇನಾ ಈಗ?
ಹಾಂ, ಅವರು ಈಗ ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರಲ್ಲಿ ಕೆಲಸ ಮಾಡ್ತಾಯಿದ್ರು.
ಯಾವ್ದ್ರಲ್ಲಿದ್ದಾರೆ ಅವರು? ಹ್ಞೂ ಹ್ಞೂ
ಈಗ ರಿಟೈರ್ಡ್ ಆಗಿ ಒಂದು 5 ವರ್ಷ ಆಯಿತು.
ಓಕೆ.
ಹಾಂ, ಹಾಗಾಗಿ ಮನೇಲೇ.
ಹಾಗಾಗಿ ನಿಮ್ಮ ಜೊತೆ ಅಡುಗೆ ಮಾಡೋದಕ್ಕೂ ಹೆಲ್ಪ್ ಮಾಡ್ತಾರೆ.
ಹಾಂ ಹಾಂ, ಮನೇಲೇ ಆರಾಮ.
ಓಕೆ. ಹ್ಞೂ ಹ್ಞೂ ಸರಿ ಸರಿ. ಓಕೆ. ಮತ್ತೆ ಬೇರೆ ಉಂಡೆಗಳೆಲ್ಲ ಮಾಡ್ತೀರಾ?
ಹಾಂ, ತುಂಬ ಥರ ಮಾಡ್ತೀನಿ.
ಹ್ಞೂ ಹ್ಞೂ
ಇದು ಮಿಶ್ರ ಹಿಟ್ಟಿನ ಉಂಡೆ ಅಂತ, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಆ ಥರದ್ದು ಎಲ್ಲ ಹಾಕಿ ಮಾಡ್ತೀನಿ.
ಹ್ಞೂ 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 ಓಕೆ. ಹ್ಞೂ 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 ಚೆನ್ನಾಗಿ ಗಮ್ ಅಂತ ಬರ್ತಾ ಇದೆ ಪರಿಮಳ.
ಹ್ಞೂ. ಹಾಂ ಹಾಂ, ಈಗ ಬರ್ತಾಯಿದೆ.
ಹ್ಞೂ
ಇವಾಗ ಇದಾಗಿದೆ.
ಮುಗ್ದಿದ್ಯಾ? ಇನ್ನೇನು ಮಾಡೋದದು?
ಹಾಂ, ಇದು ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಬಿಟ್ಟು ಮಿಕ್ಸಿಲಿ ಪೌಡ್ರ್ ಮಾಡಿಬಿಡೋಣ.
ಓಕೆ, ಅದನ್ನು ತಣ್ಣಗಾದ್ಮೇಲೆ ಪೌಡರ್ ಮಾಡಬೇಕಾ ಮಿಕ್ಸಿಲಿ?
ಹಾಂ,
ಈಗ ಉದ್ದಿನ ಕಾಳನ್ನು ತಣ್ಣಗೆ ಮಾಡಿಕೊಂಡು ಚೆನ್ನಾಗಿ ಪುಡಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಲ್ವಾ?
ಹೌದು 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 ಹೌದು.
ಚೆನ್ನಾಗಿ ಇಷ್ಟು ನುಣ್ಣಗಾಗಬೇಕಲ್ಲ? ಓಕೆ, ಇನ್ನೇನು ಮಾಡ್ಕೊಳ್ಳೋದು ಇವಾಗ?
ಈಗ ಒಂದು ಬೌಲ್ ಕೊಡಿ. ಹಾಂ, ಇದು ಪೌಡ್ರ್ ಇದಕ್ಕೆ ಹಾಕ್ಕೊಳ್ಳೋಣ.
ಓಕೆ, ಪೌಡ್ರ್ ಹಾಕೋದಾ?
ಹಾಂ,
ಓಕೆ.
ಈಗ ಉದ್ದಿನ ಕಾಳು ನೀವು ನನಗೆ ಖುಷಿ ಆಯ್ತು. ಯೂಶಲಿ ಉದ್ದಿನ ಬೇಳೆ ಹೆಚ್ಚಾಗಿ ಉಪಯೋಗಿಸ್ತಾರಲ್ವಾ, ಆದ್ರೆ ಈ ಸಿಪ್ಪೆ ತೆಗ್ದಿರುವಂಥದ್ದು ಉದ್ದಿನ.
ಹೌದು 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 ಹೌದು
ಆದ್ರೆ ಎಲ್ಲರೂ ಯೂಶಲಿ ಎಲ್ಲರೂ ಹೇಳೋದು ಸಿಪ್ಪೆ ಒಳ್ಳೇದು ಅಂತ, ಆದ್ರೆ ಅದು ಚೆನ್ನಾಗಿರಲ್ಲ, ರುಚಿ ಇರಲ್ಲ ಅಥವಾ ಬರುತ್ತೆ ಅಂದ್ಬಿಟ್ಟು ಎಲ್ಲರೂ.
ಹೌದು. ಇಲ್ಲ. ಹಾಂ,
ಆದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ವಾ ಉದ್ದಿನ ಕಾಳು?
ಹೌದು. ಅದು ಉದ್ದಿನ ಕಾಳು ಸಿಪ್ಪೆ ಸಮೇತ ಇದ್ದರೆ ಅದರಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ, ಕ್ಯಾಲ್ಶಿಯಮ್ ಇರುತ್ತೆ.
ಹ್ಮ್ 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 ಕರೆಕ್ಟು.
ಈ ಬೆಳೆಯೋ ಮಕ್ಕಳಿಗಾಗಲಿ ಹೆಂಗಸರಿಗಾಗಲಿ ಅಂಥವ್ರಿಗೆಲ್ಲ ತುಂಬ ಒಳ್ಳೆಯದು.
ಹ್ಮ್ ಹ್ಮ್ ಹೌದು, ಮೂಳೆಗೆ ಶಕ್ತಿ. ನೀವು ಹೇಳಿದ್ರೆ ಕ್ಯಾಲ್ಶಿಯಂ ಅಂದ್ರೆ ವಯಸ್ಸಾಗ್ತಿದ್ದಂಗೆ ಮೂಳೆ ಎಲ್ಲ ಏನಾದ್ರು ವೀಕ್ ಆಗುತ್ತೆ ಅನ್ನುವಾಗ ಇಂಥದ್ದೆಲ್ಲ ಜಾಸ್ತಿ ತಿನ್ಬೇಕು.
ಮೂಳೆಗೆ ಶಕ್ತಿ ಬರುತ್ತೆ. ಹೌದು ಹೌದು. ಹಾಂ ಹೌದು, ಬ್ರಿಟಲ್ ಆಗತ್ತೆ ಅಂತಾರೆ. ಈ ಥರದ್ದು ತಿಂತಾಯಿದ್ರೆ ಸ್ವಲ್ಪ ಕ್ಯಾಲ್ಶಿಯಮ್ ಬರುತ್ತೆ ಮೈಗೆ.
ಹ್ಮ್ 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 ಸಿಪ್ಪೆ ತೆಗೆಯದೇ ಇರುವಂಥದ್ದು ತಿನ್ಬೇಕಲ್ವಾ?
ಹಾಂ, ತೆಗಿದೆ. ಹಾಂ ಹಾಂ, ತೆಗಿದೆ ತಿನ್.
ಓಕೆ ಸರಿ, ಇನ್ನೇನು ಮಾಡ್ಕೋತೀರಾ?
ಈಗ ಬೆಲ್ಲ ಕೊಡಿ.
ಬೆಲ್ಲನ ಚೆನ್ನಾಗಿ ಇದು ತುರ್ದಿದ್ದೀರಾ?
ಹಾಂ, ತುರಿದು ಬಿಡೋದು. ಹಾಂ, ತುರಿದಿರೋ ಬೆಲ್ಲ ಒಂದು ಬೌಲು.
ಸರಿ. ಹ್ಮ್ ಹ್ಮ್ ಅಂದರೆ ಒಂದು ಬೌಲಿಗೆ ಇದು ಒಂದು ಬೌಲ್ ಅಂತನಾ?
ಒಂದು ಬೌಲು. ಹಾಂ, ಈಗ ಪ್ಯಾನ್ ಕೊಡಿ, ಡ್ರೈ ಫ್ರೂಟ್ಸು ಫ್ರೈ ಮಾಡ್ಕೊಳ್ಳೋಣ.
ಓಕೆ ಸರಿ. ಇನ್ನೇನು? ಹೌದಾ, ಒಲೆ ಹಚ್ಕೋತೀರಾ?
ಹಾಂ ಹಾಂ, ಈಗ ತುಪ್ಪ ಕೊಡಿ, ಒಂದು ಸ್ಟ್ಯಾಪ್ಲ ಕೊಡಿ.
ಹ್ಞೂ ಸ್ವಲ್ಪ ತುಪ್ಪ ಎಲ್ಲ ಜಾಸ್ತಿನೇ ಹಾಕೊಂಡ್ರಿ, ಒಳ್ಳೇದು ಅಲ್ವಾ?
ಹಾಂ, ಸ್ವಲ್ಪ.
ತುಪ್ಪ ಸ್ವಲ್ಪ ಈಗೆಲ್ಲ ಕಡಿಮೆ ತಿನ್ನೋದು ಬೇಡ ಅಂತ ಯೋಚನೆ ಮಾಡ್ತಾ ಇದ್ರೆ.
ಹಾಂ, ಹೌದು ಹೌದು ಹೌದು. ಇಲ್ಲ, ತುಪ್ಪ ನಿಜವಾಗ್ಲೂ ತಿನ್ನಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಮ್ಮ ಮೂಳೆಗಳಿಗೆ ಒಂಥರ ಈ ವೆಹಿಕಲ್ಸ್ಗೆ ಆಯಿಲಿಂಗ್ ಮಾಡಿಸ್ತಾರಲ್ಲ, ಆ ಥರ ನಮ್ಮ ಮೂಳೆಗಳಿಗೆ ಇದು ಬೇಕು, ಆಯಿಲಿಂಗ್ ಥರ.
ಹ್ಮ್ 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 ಬೇಕು. ಅದೇ ಕೆಲವ್ರಿಗೆ ಸ್ವಲ್ಪ ಹೆದರಿಕೆ ತುಪ್ಪ ತಿನ್ನೋದಕ್ಕೆ, ಅಂದ್ರೆ ಅಟ್ಲೀಸ್ಟ್ ಇದರಿಂದ ಏನಾದರೂ ಒಂದು ಸ್ವೀಟ್ ತಿಂತ ತಿಂದ್ರೆ ಆರೋಗ್ಯಕ್ಕೂ ಒಳ್ಳೇದು ಮೂಳೆಗಳಿಗೆ.
ಹಾಂ, ಹೌದು ಹೌದು, ತುಂಬ ಒಳ್ಳೆಯದು.
ಇನ್ನೇನು ಹಾಕೊಳ್ತೀರಾ?
ಇದು ಗೋಡಂಬಿ.
ಮತ್ತೆ ಇನ್ನೇನು ಹವ್ಯಾಸ ಇದೆ? ಅಡುಗೆ ಅಂತೂ ನೀವು ಹೇಳ್ಬಿಟ್ಟಿದ್ದೀರಾ, ನೀವು ಮನೆಯವರು ಚೆನ್ನಾಗಿ ಅಡುಗೆ ಮಾಡ್ಕೊಳ್ಳೋದು ಅಂತ.
ಹೌದು. ಹಾಂ ಹಾಂ.
ಮತ್ತೆ ಇನ್ನೇನಾದ್ರೂ ಹವ್ಯಾಸ ಇದೆಯಾ?
ಮತ್ತು ಗಾರ್ಡನಿಂಗು, ತೋಟ ಮಾಡೋದು ಅಂದರೆ ತುಂಬ ಇಷ್ಟ.
ಹ್ಮ್ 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 ಹ್ಮ್
ಗಿಡಗಳೆಲ್ಲ ತುಂಬ ಬೆಳೆಸ್ತೀನಿ.
ಹೌದಾ, ಮನೇಲಿ ಜಾಗ ಇದೆಯಾ?
ಹಾಂ ಹಾಂ, ನಾವು ಹಾಂ, ಇಲ್ಲೇ ಇಲ್ಲೇ ಕೆನರಾ ಬ್ಯಾಂಕ್ ಕಾಲೋನಿಲಿ ಅಪಾರ್ಟ್ಮೆಂಟಲ್ಲಿರೋದು.
ಇಲ್ಲಿ ಬೆಂಗಳೂರಿನಲ್ಲೇ ಇರೋದಲ್ವಾ ನೀವು? ಹ್ಮ್ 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 ಹ್ಮ್
ಆದರೂ ಬಿಡಲ್ಲ ಹಾಗೆ.
ಹಂಗೆ ಇಲ್ಲಿ ಬಾಲ್ಕನಿಯಲ್ಲೆಲ್ಲ ಪಾಟ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ?
ಹಾಂ, ಬಾಲ್ಕನಿಲಿ ಮುಂದ್ಗಡೆ ಎಲ್ಲ ಬೆಳೆಸ್ತೀನಿ.
ಹ್ಮ್ ಹ್ಮ್ ಹೌದಾ ಹೌದಾ?
ಗಿಡಗಳ ಹತ್ರ ಮಾತಾಡ್ತೀವಿ. ಹಾಂ.
ಅಲ್ಲ, ಅದು ಆಕ್ಚುಲಿ ನಿಜವಾಗ್ಲೂ ಒಂದು ಮನಸ್ಸಿಗೆ ಒಂದು ಖುಷಿ ಕೊಡುತ್ತೆ.
<laughs> ಹ್ಞೂ, ಹೌದು, ಖುಷಿ ಕೊಡುತ್ತೆ.
ಆ ಗಿಡಗಳು ನಮ್ಗೆ ಏನದು ಆಕ್ಸಿಜನ್ ಕೊಡುತ್ತೆ, ಎಷ್ಟೆಲ್ಲ ನಾವು ತಗೊಳ್ತೀವಿ, ಆದ್ರೆ ನೆಗ್ಲೆಕ್ಟ್ ಮಾಡ್ಬಿಡ್ತೀವಿ.
ಹೌದು ಹೌದು
ಆದ್ರೆ ನೀವೊಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ. ಏನಾನು ಹಾಕೊಂತೀರಾ?
ಹೌದು.
ದ್ರಾಕ್ಷಿ ಹಾಕೋತೀರಾ?
ಹಾಂ, ದ್ರಾಕ್ಷಿ ಹಾಕ್ಕೊಂಬಿಡೋಣ.
ತರಕಾರಿ ಎಲ್ಲ ಬೆಳೆಸ್ತೀರಾ ಏನಾದ್ರು ಮನೇಲಿ?
ಹಾಂ, ತರಕಾರಿ ಇಲ್ಲ, ಹೂವು ತುಂಬ.
ಹೌದಾ?
ಹಾಂ, ನಂದು ಬಟ್ಲು, ಗಣಗ್ಲೆ ಹೂವು ಆ ಥರ.
ಓಕೆ ಓಕೆ. ಹಾಂ ಹಾಂ ಅದೆಲ್ಲ ಪಾಟ್ಸ್ ಎಲ್ಲ ಅಷ್ಟೆಲ್ಲ ಬೆಳೆಸ್ಬಿಟ್ಟಿದ್ದೀರಾ?
ಹಾಂ, <chuckles> ಹಾಗೆ ಮನೆ ಮುಂದೆ ಸ್ವಲ್ಪ ಜಾಗ ಇದೆ, ಅಲ್ಲೂ ಗಣಗ್ಲೆ ಹೂವು, ನಂದು ಬಟ್ಲು ಅದೆಲ್ಲ ಹಾಕಿದ್ದೆ.
ಹ್ಮ್ ಓಕೆ ಓಕೆ. ಹ್ಮ್ ಹ್ಮ್ ಊರಲ್ಲ? ಎಲ್ಲಿ ಅದು?
ಇಲ್ಲ ಇಲ್ಲ, ಮನೆಯಲ್ಲೇ, ಇಲ್ಲೇ ಇಲ್ಲೇ.
ಇಲ್ಲೇನೆ?
ಹಾಂ,
ಓಕೆ ಓಕೆ. ಹ್ಮ್ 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 ಬೆಂಗಳೂರಲ್ಲಿ ಈ ಥರ ಗಾರ್ಡನಿಂಗ್ ಮಾಡೋದು ಅಂದ್ರೆ ಭಾರಿ ಅಪರೂಪ, ಯಾಕಂದ್ರೆ ಜಾಗನೇ ಇರಲ್ವಲ್ಲ.
ಹೌದು ಹೌದು ಹೌದು.
ಆದ್ರೆ ಅದು ಇರೋದ್ರಲ್ಲೇ ಉಪಯೋಗಿಸಿ ಮಾಡ್ತಾ ಇದ್ದೀರಾ. ಹ್ಮ್ ಹ್ಮ್
ಹಾಂ, ಹೌದು. ಹ್ಞೂ, ಈಗ ಸ್ಟವ್ ಆಫ್ ಮಾಡಿಬಿಡ್ತೀನಿ.
ಓಕೆ. ಹ್ಮ್ ಹ್ಮ್
ಇದು ಈ ಕಡೆ ಇಟ್ಕೊಂಬಿಡೋಣ.
ಹ್ಞೂ ಹ್ಞೂ ಜಾಸ್ತಿ ಕಾದರೆ ಮತ್ತೆ ಕರ್ಟೋಗ್ಬಿಡುತ್ತಲ್ವಾ?
ಹಾಂ, ಹೌದು ಹೌದು. ಸ್ವಲ್ಪ ಏಲಕ್ಕಿ ಪುಡಿ ಕೊಡಿ.
ಹ್ಞೂ ಹ್ಞೂ. ಮತ್ತೆ ಬೇರೆ ಏನಾದರೂ ಅಡುಗೆ ಕಾರ್ಯಕ್ರಮ ಎಲ್ಲ ನೋಡ್ತಾ ಇರ್ತೀರಾ ನೀವು? ಖಾನಾವಳಿನೂ ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇರಲ್ಲ, ಏನಾದರೂ ರೆಸಿಪಿ ಎಲ್ಲ ಟ್ರೈ ಮಾಡಿದ್ದೀರಾ?
ಹಾಂ ಹಾಂ, ಹೌದು ಹೌದು, ಖಾನಾವಳಿನೂ ನೋಡ್ತೀವಿ. ಹಾಂ, ಮಾಡ್ತಾಯಿರ್ತೀವಿ. ಹಾಂ ಹಾಂ,
ಹೌದಾ? ಓಕೆ. ಆಸಕ್ತಿ ಇದ್ರೆ ಮನೇಲಿ ತಿನ್ನೋರು ಬೇಕು. ಸೊ ಮನೆಯವ್ರು ತಿಂತಾರಾ ನೀವು ಮಾಡಿದ್ದೆಲ್ಲ?
ಹೌದು. ಹಾಂ ಹಾಂ ಹಾಂ, ಹಾಗೇನಿಲ್ಲ, ಎಲ್ಲ ಟೇಸ್ಟ್ ಮಾಡ್ತಾರೆ.
ಹೌದಾ? ಓಕೆ.
ಹೊಸ ರುಚಿ ಮಾಡ್ತೀನಿ ಅಂದರೆ ಅವರು ಹೆಲ್ಪ್ ಮಾಡ್ತಾರೆ.
ಹ್ಞೂ. ಹೌದಾ?
ಹಾಂ, ತುಂಬಾ ಹೆಲ್ಪಿಂಗ್ ನೇಚರ್.
ಓಕೆ ಓಕೆ. ಹ್ಞೂ ಹ್ಞೂ. ಇದೆ. ಓಕೆ, ತುಂಬ ಅದೃಷ್ಟವಂತರು ಬಿಡಿ.
<laughs> Thank you.
ಯಾಕಂದರೆ ಹೆಣ್ಮಕ್ಳಿಗೆ ಮಾತ್ರ ಅಡುಗೆ ಅಂತ ಕೆಲವರು ಯೋಚನೆ ಮಾಡ್ತಾರೆ, ಆದರೆ ಈ ಥರ ಆಸಕ್ತಿಯಿಂದ ಬರೋದು ಅಪರೂಪನೇ.
ಹಾಂ ಹಾಂ, ಹೌದು ಹೌದು. ಹಾಂ, ಇದನ್ನು ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ.
ಓಕೆ, ಹಾಕ್ಬಿಡಿ. ಚೆನ್ನಾಗಿ ಏನದು ಡ್ರೈ ಫ್ರೂಟ್ಸೇ ಅಷ್ಟು ಹಾಕ್ಬಿಟ್ಟಿದ್ದೀರಾ, ಮಕ್ಕಳಿಗೆಲ್ಲ ಖುಷಿ ಆಗತ್ತೆ.
ಹಾಂ, ಡ್ರೈ ಫ್ರೂಟ್ಸ್ ಎಲ್ಲ. ಹೌದು. <laughs> ಇದು ಸ್ವಲ್ಪ ಕೈ ಆಡ್ಕೊಳ್ಳೋಣ.
ಹ್ಞೂ ಹ್ಞೂ. ಈ ಕಾಳು ಬದಲು ಬೇರೆ ಏನಾದರೂ, ಉದ್ದಿನ ಕಾಳು ಬದಲು ಬೇರೆ ಏನಾದರೂ ಹಾಕಿ ಟ್ರೈ ಮಾಡಿದ್ದೀರಾ? ಬೇರೆ ಕಾಳುಗಳು ಇದೇ ರೆಸಿಪಿ ಅಂದರೆ ಇದೇ ರೀತಿಯ ಒಂದು.
ಹಾಂ ಹಾಂ ಹಾಂ, ಇದೇ ಥರನೇ ಮಾಡ್ಬೋದು.
ಹಾಂ ಹಾಂ.
ಅದೇ ಬೇರೆ ಬೇರೆ ಹಿಟ್ಟು, ರಾಗಿ ಹಿಟ್ಟಿಂದ ಮಾಡ್ತೀನಿ.
ಹ್ಞೂ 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 ಹ್ಞೂ.
ಮತ್ತು ಓಟ್ಸು ಹಾಂ, ರಾಗಿ ಹಿಟ್ಟು.
ಇದೇ ಥರನೇನಾ ರಾಗಿ ಹುರ್ಕೊಳ್ಳೋದಾ?
ಹಾಂ, ರಾಗಿನೂ ಸ್ವಲ್ಪ ಈ ಥರನೇ ಹುರ್ಕೊಂಬಿಟ್ಟು ಬೆಲ್ಲ ಹಾಕಿ ಮಾಡೋದು.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಹಾಂ, ಆಮೇಲೆ ಬೇರೆ ಮಿಶ್ರ ಹಿಟ್ಟು ಅಂತ ಅದು ಬೇರೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಗೋಧಿ ಹಿಟ್ಟು ಅದೆಲ್ಲ ಹಾಕಿ ಮಾಡ್ತೀವಿ.
Okay okay. So ಮನೆಯಲ್ಲೇ ಎಲ್ಲ ತಿಂಡಿ ಎಲ್ಲ ಹೊರಗಡೆಯಿಂದ ತರೋದಿಲ್ವಾ, ಮನೆಯಲ್ಲೇ ಮಾಡೋದಾ ಎಲ್ಲ?
ಹೌದು, ಇಲ್ಲ ಇಲ್ಲ, ಹಾಂ ಹಾಂ ಹಾಂ, ಎಲ್ಲ ಮನೆಯಲ್ಲೇ ಮಾಡೋದು, ಹೊರಗಡೆಯಿಂದ ಏನೂ ತರಲ್ಲ.
ಹ್ಞೂ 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 ಹ್ಞೂ.
ಎಲ್ಲ ಈ ವಾಂಗಿಬಾತ್ ಪುಡಿ, ಬಿಸಿಬೇಳೆಬಾತು ಎಲ್ಲದಕ್ಕೂ ಮನೆಯಲ್ಲೇ ಮಾಡ್ಕೊಳ್ಳೋದು.
ಮನೆಯಲ್ಲೇ.
ಹೌದು.
ಓಕೆ.
ಹ್ಞೂ,
ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು.
ಹೌದು
ಫ್ರೆಶ್ ಆಗಿ ಮಾಡ್ಕೋಬೋದು. ನಮಗೆ ಗೊತ್ತು ಯಾವ ರೀತಿ ನಾವು ಹಾಕ್ತೀವಿ ಎಂದು, ಕ್ಲೆನ್ಲಿನೆಸ್ ಇರುತ್ತೆ.
ಹೌದು. ಹ್ಞೂ, ಮಾಡಿರ್ತಾರೆ.
ಹೊರಗಡೆಯಿಂದ ಯಾವುದೋ ಟೈಮಲ್ಲಿ ಮಾಡಿದ್ದು ಅದನ್ನು ಪ್ರಿಸರ್ವೇಟಿವ್ಸ್ ಹಾಕಿರೋದು ತಿನ್ನೋದ್ಕಿಂತ ಇದೇ ಒಳ್ಳೆಯದು.
ಹಾಂ ಹಾಂ, ಹಾಗೆ ನಾವು ಫ್ರಿಡ್ಜು ಇಟ್ಕೊಂಡಿಲ್ಲ ಮನೆಯಲ್ಲಿ.
ಹೌದಾ?
ಹಾಂ, <laughs> ಹಾಗೆ ಇಲ್ಲ.
ಓಕೆ ಓಕೆ. ಭಾರಿ ವಿಶೇಷ. ಫ್ರಿಜ್ಜೇ ಇಲ್ಲ ಅಂದ್ಬಿಟ್ರೆ ಈಗ ಬೇರೆ ಹೆಣ್ಮಕ್ಳಿಗೆ ಟೆನ್ಷನ್ ಆಗ್ಬಿಡುತ್ತೆ, ಅಯ್ಯೋ ಫ್ರಿಜ್ ಇಲ್ಲದೆ ಇದ್ರೆ ಹೇಗೆ ಅಂತ.
ಹಾಂ, ಫ್ರಿಡ್ಜ್ ಇಲ್ಲ. <laughs> ಇಲ್ಲ, ಮುಂಚೆಯಿಂದಾನು ನಮಗೇನು ಅಂತ ಇಂಟ್ರೆಸ್ಟ್ ಇಲ್ಲ.
ಹೌದಾ? Okay okay.
Fresh ಆಗಿ ತರ್ತೀವಿ, ಫ್ರೆಶ್ ಆಗಿ ಮಾಡಿ ಫ್ರೆಶ್ ಆಗಿ ತಿಂತೀವಿ.
ಹ್ಞೂ ಹ್ಞೂ. ಓಕೆ, ತುಂಬ ಸಂತೋಷ.
ಹಾಂ
ಇದಿವಾಗ ಎಲ್ಲ ಕಲಸಿ ಉಂಡೆ ಕಟ್ಟೋದೊಂದೇ ಬಾಕಿ ಅಲ್ವಾ?
ಹಾಂ, ಹೌದು ಹೌದು.
ಓಕೆ. ಈಗ ರೇಖಾ ಅವರೇ, ಎಲ್ಲ ರೆಡಿ ಆಗಿಬಿಟ್ಟಿದೆ, ಸ್ವಲ್ಪ ತಣ್ಣಗೂ ಕೂಡ ಆಗಿದೆ.
ಹಾಂ ಹಾಂ, ಸ್ವಲ್ಪ ತಣ್ಣಗೆ.
ಇನ್ನೇನು ಮಾಡೋದು?
ಈಗ ಒಂದು ಸ್ವಲ್ಪ ಹಾಲು ಬೇಕು, ಹಾಲು ಕೊಡಿ.
ಓಕೆ. ಹ್ಞೂ ಹ್ಞೂ. ಹಾಲು ಯಾವುದಕ್ಕಿದು?
ಇದು ಸ್ವಲ್ಪ ಬೈಂಡಿಂಗ್ಗೆ. ಹಾಂ ಹಾಂ, ಒಂದೆರಡು ಸ್ಪೂನ್, ಜಾಸ್ತಿ ಏನು ಬೇಡ.
ಓಕೆ ಓಕೆ, ಕಟ್ಟೋದಕ್ಕೆ ಹಾಲು. ಹ್ಞೂ ಹ್ಞೂ, ಸರಿ. ಹ್ಞೂ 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 ಹ್ಞೂ. ಓಕೆ.
ಈಗ ಇದು ಚೆನ್ನಾಗಿ ಕೈ ಆಡಿಬಿಟ್ಟು ಉಂಡೆ ಕಟ್ಬಿಡೋಣ.
ಹ್ಞೂ ಹ್ಞೂ. ಓಕೆ. ಸೊ ಉಂಡೆಗಳೆಲ್ಲ ಯಾವಾಗ ಯಾವಾಗ ಮಾಡ್ತಾ ಇರ್ತೀರಾ? ಹಬ್ಬದಲ್ಲ ಅಥವಾ ಏನೋ ತಿನ್ಬೇಕಾ ಸ್ವೀಟ್ ಅನ್ನುವಾಗ ಮಾಡೋದಾ? ಯಾವಾಗ ಮಾಡ್ತೀರಾ ಮನೇಲಿ?
ಯಾವಾಗ ಅಂದರೆ ಯಾವಾಗ ಇಷ್ಟ ಆದರೆ ಆವಾಗ.
ಯಾವಾಗಲೂ ಅವಾಗಲೇ. ಇವತ್ತು ತಿನ್ಬೇಕು ಅಂತ ಒಂದು ಆಸೆ ಆಗಿದೆ ಅಂದರೆ ಮಾಡಿಬಿಡೋದು.
ಹೌದು, ಮಾಡಿಬಿಡೋದು. ಹೊಸ ರುಚಿ ನೋಡಿದ್ದೀವಿ ಅಂತ ಕೇಳಿದ್ದೀನಿ ಅಂದರೆ ಮಾಡೋದು.
ಹ್ಞೂ ಹ್ಞೂ.
ಹಾಂ,
ಓಕೆ ಓಕೆ. ಸೊ ಆಸಕ್ತಿ ಇರೋರಿಗೆ ಟೈಮ್ ಅಂತ ಇಲ್ಲ, ಯಾವಾಗಲೂ ಮಾಡ್ಬೋದಲ್ವಾ?
ಹೌದು ಹೌದು. ಹಾಂ, ನಮ್ಮ ಅಳಿಯಂದ್ರಿಗೂ ಸ್ವೀಟ್ ಅಂದರೆ ಇಷ್ಟ, ಅವ್ರಿಗೂ ಈ ಥರ ಉಂಡೆಗಳೆಲ್ಲ ಇಷ್ಟ.
ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ ಹ್ಞೂ.
ಅದರಿಂದ ಮಾಡ್ತಾಯಿರ್ತೀನಿ.
ಓಕೆ. ಹ್ಞೂ, ಪ್ಲೇಟಿಗೆ ಹಾಕ್ತೀರಾ?
ಹಾಂ,
ಓಕೆ.
ಸೊ ಇನ್ನೇನು ಸ್ಪೆಷಲ್ ಆಗಿ ಏನ್ ಮಾಡ್ತೀರಾ? ಎಲ್ರಿಗೂ ಯಾವ್ದು ಇಷ್ಟ ನೀವು ಮಾಡೋದು ಅಡುಗೆ?
ಆಲ್ಮೋಸ್ಟು ನಮ್ಮ ಮನೆಯವ್ರಿಗೆಲ್ಲ ಇಷ್ಟ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದಾ, ಎಲ್ಲದೂ ತಿಂತಾರೆ ಏನ್ ಮಾಡಿದ್ರು?
ಹಾಂ ಹಾಂ, ಎಲ್ಲ ತಿಂತಾರೆ. ನಾರ್ತ್ ಇಂಡಿಯನ್ನು ಮಾಡ್ತೀನಿ, ಈ ಕಡೆ ಕರ್ನಾಟಕದ್ದು, ಆಂಧ್ರದು, ತಮಿಳ್ನಾಡುದು ಒಂದು ಅವಲಕ್ಕಿ ಬಿಸಿಬೇಳೆಭಾತ್ ಅಂತ ಅದೊಂದು ಸ್ಪೆಷಲ್ ಆ ಕಡೆ, ಅದೊಂದು ಮಾಡ್ತೀನಿ, ಅದು ಚೆನ್ನಾಗಿರತ್ತೆ.
ಹ್ಮ್ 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 ಹ್ಮ್. ಓಕೆ, ಹೌದಾ?
ಹಾಂ
ಓಕೆ ಓಕೆ. ಅಂತೂ ಒಂಥರ ಎಲ್ಲಾ ಒಂದು ರಾಜ್ಯದ ಅಡುಗೆಗಳನ್ನು ಕಲ್ತಿದ್ದೀರಾ ಭಾರತದ.
ಹಾಂ ಹಾಂ ಹಾಂ.
ಅಂದ್ರೆ ಬೇರೆದೆಲ್ಲ ಕಲೀಲಿಲ್ವಾ? ಯಾವ್ದು ಇಟಾಲಿಯನ್ ಕ್ಯೂಸಿನ್ಸ್ ಆ ಥರ ಎಲ್ಲ ಇಲ್ವಾ?
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಓಕೆ. ಅಲ್ಲ, ನಮ್ದು ಮಾಡ್ತಾ ಹೋದ್ರೆ ನಮ್ಮ ಇಂಡಿಯನ್ ಫುಡ್ ಅಷ್ಟೊಂದು ವೆರೈಟೀಸ್ ಇರುತ್ತೆ, ಬೇರೆದು ಹೋಗೋದೇ ಬೇಡ.
ಬರೀ ಇದು. ಹೌದು, ತುಂಬ ಇದೆ.
ಹ್ಮ್ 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 ಹ್ಮ್.
ಹಾಂ, ತುಂಬ ಇದೆ.
ಮತ್ತೆ ಇನ್ನೊಂದು, ನಾನು ಸುಮ್ಮನೆ ಕೇಳಿದೆ, ಅವರು ನಮ್ಮ ಅಡುಗೆಗಳಲ್ಲೇ ಇರುವುದೇ ಪೌಷ್ಟಿಕತೆ ಎಲ್ಲ ಜಾಸ್ತಿ, ಆರೋಗ್ಯಕ್ಕೆ ಒಳ್ಳೇದು.
ಹೌದು ಹೌದು. ಹಾಂ, ನೋಡೋಕೆ ಚೆನ್ನಾಗಿರತ್ತೆ, ಸ್ವಲ್ಪ ಫಾಸ್ಟ್ ಫುಡ್ ಥರ, ಅದರಲ್ಲೇನು ಶಕ್ತಿ ಸಿಗಲ್ಲ ನಮಗೆ.
ಅಲ್ಲಿ ಏನಂದ್ರೆ ಸುಮ್ಮನೆ ನೋಡಕ್ ಚೆನ್ನಾಗಿರುತ್ತೆ ಅಲ್ವಾ, ಶಕ್ತಿ ಇರೋದಿಲ್ಲ.
ಹಾಂ,
ಇದ್ರಲ್ಲೇ ಎಷ್ಟೆಷ್ಟು ರುಚಿನೂ ಇರುತ್ತೆ, ಏನದು ಆರೋಗ್ಯಕ್ಕೆ ಹೆಲ್ತಿ.
ಹೌದು, ಆರೋಗ್ಯಕ್ಕೂ ಒಳ್ಳೆಯದು.
ಹೌದು.
ಈ ಉಂಡೆ ಹೆಣ್ಮಕ್ಳಿಗೆ ತುಂಬಾ ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹ್ಮ್. ಇಲ್ಲ, ಉದ್ದು ತುಂಬಾ ಒಳ್ಳೇದು ಅಂತಾರಲ್ವಾ?
ಅವರು ಒಳ್ಳೆಯದು. ಹಾಂ, ಅವರು ಹೆಣ್ಮಕ್ಳು ವಯಸ್ಸಿಗೆ ಬರೋ ಟೈಮಲ್ಲಿ ಈ ಉಂಡೆ ಇದೆಲ್ಲ ಕೊಟ್ಟರೆ ಸ್ವಲ್ಪ ಶಕ್ತಿ ಬರುತ್ತೆ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್. ಶಕ್ತಿ. ಹ್ಮ್ ಹ್ಮ್. ಬೆಳೆಯುವ ಪ್ರಾಯದಲ್ಲಿ ಇಂಥದೆಲ್ಲ ಮಾಡ್ಕೊಟ್ರೆ.
ಹಾಂ, ಬೋನ್ಸ್ ಎಲ್ಲ ತುಂಬ ಗಟ್ಟಿ ಇರುತ್ತೆ.
ಹ್ಮ್ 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 ಹ್ಮ್.
ಬಾಣಂತಿರ್ಗಾಗಲಿ ಹೆಂಗಸರಿಗಾಗಲಿ ಎಲ್ಲರಿಗೂ ತುಂಬಾ ಒಳ್ಳೆಯದಿದು.
ಅದೇ ಎಲ್ಲ ನಾವು ಇದು ಮರೀತಾ ಇದೀವಿ. ಈಗ ನಾನು ಹೇಳ್ದಂಗೆ ಫಾಸ್ಟ್ ಫುಡ್ ಬಂದ್ಬಿಟ್ಟು ಅಲ್ಲಿ ಅಮೇರಿಕದಲ್ಲಿ ಏನೋ ಪಿಜ್ಜಾ ತಿಂತಾರೆ ಅಂದ್ಬಿಟ್ಟು ನಾವು ಇಲ್ಲಿ ತಿನ್ನೋದು.
ಹೌದು ಹೌದು. ಹಾಂ, ನಾವು
ನಮ್ಮ ಈ ಸಂಪ್ರದಾಯ ಅಡಿಗೆಯನ್ನ ನಾವು ಬಿಡ್ತಾ ಇದೀವಿ.
ಹೌದು. ಹಾಂ,
ಬಟ್ ನೀವು ಹೇಳ್ದಂಗೆ ಈ ತರ ಮಾಡಿ ತೋರ್ಸಿದ್ರೆ ಎಷ್ಟೋ ಜನರಿಗೆ ಹೆಲ್ಪ್ ಆಗತ್ತೆ.
ಹೌದು.
ಹ್ಮ್
ತುಂಬ ಜನ ಇಷ್ಟಪಡ್ತಾರೆ ಈ ಉಂಡೆಗಳು ಇದು ಅಂತ ಅಂದರೆ.
ಹ್ಮ್ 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 ಹ್ಮ್. ಮತ್ತೆ ಇನ್ನೇನು ಚಟುವಟಿಕೆಗಳಿದೆ ನಿಮ್ಗೆ? ಇನ್ನೇನಾದ್ರೂ ಮಾಡ್ತೀರಾ? ಇನ್ನೇನಾದ್ರೂ ಹಾಬೀಸ್ ಅಂತ ಏನಿದೆ ನಿಮ್ಗೆ?
ಹಾಬೀಸ್ ಅಂತ ಸ್ಟಿಚಿಂಗ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವಾಕಿಂಗ್ ಹೋಗ್ತೀವಿ.
ಹ್ಮ್ ಹ್ಮ್. ಪ್ರತಿದಿನ ವಾಕಿಂಗಾ?
ಆಮೇಲೆ ಹಾಂ, ಪ್ರತಿದಿನ ತಪ್ಪಿಸದೆ ಹೋಗ್ತೀವಿ.
ಹೌದಾ? ಹಾ ಹಾ.
ಒಂದೊತ್ತು ಊಟ ಇಲ್ದಿದ್ರೂ ಪರವಾಗಿಲ್ಲ, ವಾಕಿಂಗ್ ಮಾತ್ರ ತಪ್ಪಿಸೋದೇ ಇಲ್ಲ.
ಓಕೆ. ಅಂತೂ ಒಳ್ಳೆಯ ಒಂದು ಏನದು ಕಾರ್ಯಚಟುವಟಿಕೆ ಇದೆ ನಿಮ್ಗೆ.
ಹೌದು. ಹಾಂ ಹಾಂ
ಸ್ಟಿಚಿಂಗ್ ಅಂದ್ರೆ ನೀವೇ ಡ್ರೆಸ್ ಎಲ್ಲ ನಿಮ್ಗೆ, ಅಂದ್ರೆ ಬ್ಲೌಸ್ ಎಲ್ಲ ಹೊಲಿಯೋದು ನೀವೇನಾ?
ಹಾಂ ಹಾಂ ಹಾಂ. ಮುಂಚೆ ಹೊಲಿತಾ ಇದ್ದೆ, ಈಗ ಸ್ವಲ್ಪ ಬಿಟ್ಟಿದ್ದೀನಿ.
ಹ್ಮ್ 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 ಹ್ಮ್.
ಚಿಕ್ಕ ಮಕ್ಕಳಿಗೆಲ್ಲ ಫ್ರಾಕು ಇದೆಲ್ಲ ಹೊಲಿತೀನಿ.
ಹೌದಾ?
ಹಾಂ ಹಾಂ, ಹೊಲಿತೀನಿ.
ಓಕೆ. ಯಾರ ಮಕ್ಕಳಿದ್ರೆ ಮನೇಲಿ ಫ್ಯಾಮಿಲಿಯಲ್ಲಿ ಹೊಲ್ದೆಲ್ಲ ಕೊಡ್ತೀರಾ?
ಹಾಂ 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 ಹಾಂ, ಎಲ್ಲ ಹೊಲ್ಕೊಡ್ತೀನಿ.
ಹಾ, ಓಕೆ. ಹ್ಮ್ ಹ್ಮ್.
ಆಮೇಲೆ ಮ್ಯಾಗ್ಝೈನ್ಸ್ ಓದೋ ಹುಚ್ಚು.
ಹೌದಾ?
ಹಾಂ, ತುಂಬ ಮ್ಯಾಗ್ಝೈನ್ಸ್ ಓದ್ತೀವಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಎಲ್ಲ ಮನೆಗೆ ತರಿಸ್ತೀವಿ ಮ್ಯಾಗ್ಝೈನ್, ಕನ್ನಡ ಮ್ಯಾಗ್ಝೈನ್ಸ್, ಕನ್ನಡ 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 ಮ್ಯಾಗ್ಝೈನ್ಸ್ ಎಲ್ಲ ಓದ್ತೀವಿ.
ಹೌದಾ? ಕನ್ನಡನಾ? ಹ್ಮ್ ಹ್ಮ್. ಇಲ್ಲ, ಕನ್ನಡ ಓದ್ಬೇಕು. ಹಾಗೇನೆ ಭಾಷೆ ಅಲ್ವಾ ಇಂಪ್ರೂವ್ ಆಗೋದು.
ಭಾಷೆ, ಹೌದು.
ಎಷ್ಟೋ ಸತಿ ನಮ್ಗೆ ಗೊತ್ತಾಗಲ್ಲ ಕನ್ನಡ ಪದ ಯಾವುದು ನಮಗೆ ನೆನ್ಪು ಬರೋದಿಲ್ಲ, ಯಾಕಂದ್ರೆ ಓದೋದೇ ಇಲ್ಲ ಅಲ್ವಾ?
ಹ್ಞೂ, ಹೌದು. ಹ್ಞೂ,
ಓದ್ತಾ ಇದ್ರೆ ಬರ್ತಾ ಇರುತ್ತೆ, ಅದ್ರ ಬಗ್ಗೆ ಒಂದು ತಿಳುವಳಿಕೆ ಸಿಗತ್ತೆ, ಜ್ಞಾನ ಬರುತ್ತೆ.
ತಿಳುವಳಿಕೆ ಇರುತ್ತೆ. ಹೌದು.
ಹ್ಮ್ ಹ್ಮ್.
ಹಾಂ,
ಒಂಥರ ಕಾಳು ಉದ್ದಿನ, ಯೂಶಲಿ ಎಲ್ಲರೂ ಬೇಸನ್ ಲಾಡು ಆ ಲಾಡು ಎಲ್ಲ ಮಾಡೋಗಿದ್ದಾರೆ.
ಮಾಡ್ತಾರೆ. ಹಾಂ,
ಉದ್ದಿನ ಕಾಳು ನಿಜ ಇವತ್ತು ಖಾನಾವಳಿಯಲ್ಲಿ ಒಂದು ಸ್ಪೆಷಲ್ ಅಂತಾನೆ ಹೇಳ್ಬೋದು.
thank you.
ಕಾಳಿದ್ದು ಯಾರು ಮಾಡೇ ಇರ್ಲಿಲ್ಲ.
ಹಾಂ, thank you.
Okay, ಆಯ್ತಾ ಎಲ್ಲ ಮಾಡಿ.
ಹ್ಞೂ, ಹಾಂ
ಓಕೆ, ಈಗ ಉಂಡೆಗಳೆಲ್ಲ ರೆಡಿ ಆಗಿದೆ ಅಲ್ವಾ?
ಹಾಂ, ರೆಡಿಯಾಗಿದೆ.
ಹ್ಮ್ ಹ್ಮ್.
ವಿಭೂತಿ ಕೊಡಿ ಸರ್.
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಪ್ರಸಾದ ಆಗತ್ತೆ.
ಚೆನ್ನಾಗಿ ಏನದು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದು ಇಟ್ಬಿಟ್ಟಿದ್ದೀರಾ.
ಹೌದು, ಹಾಂ ಹೌದು.
ಡ್ರೈ ಫ್ರೂಟ್ಸ್ ಎಲ್ಲ ತುಂಬ ಉಪಯೋಗಿಸ್ತೀರಾ ಅನ್ಸುತ್ತಲ್ವಾ?
ಈ ಥರ ಅದಕ್ಕೆ ಮಾತ್ರ. ಹಾಂ ಹಾಂ.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಉದ್ದಿನ ಕಾಳಿನ ಉಂಡೆ ರೆಡಿಯಾಗಿದೆ. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಓಕೆ. ಹ್ಞೂ ಹ್ಞೂ. ನೋಡೋದಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಇದೇನಿದು ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಬಿಟ್ಟಿದ್ದೀರಾ ಇಲ್ಲಿ? ಅದನ್ನು ತಿನ್ಬೇಕಾ ಇದ್ರ ಜೊತೆ?
ಸೊ ತಿನ್ಬೋದು.
<laughs> ಓಕೆ, ಸರಿ.
ಓಕೆ.
ಸೊ ಇದ್ರ ಜೊತೆ ಹಿಂಗೆ ಸುಮ್ಮನೆ ಹಾಕ್ಕೊಂಡು ತಿನ್ಬೋದು ಅಂತ.
ಹೌದು, ಹಾಂ
ಹ್ಞೂ ಹ್ಞೂ, ಸರಿ. ತುಂಬ ಸ್ವಾದಿಷ್ಟವಾಗಿದೆ. ನಾನು ಯೋಚಿಸಿದೆ ಈ ಉದ್ದಿನ ಕಾಳು ಅಂದರೆ ಸಿಪ್ಪೆಲ್ಲ ಹಾಕ್ಬಿಟ್ಟಿದ್ದೀರಲ್ಲ, ಏನೋ ಕಚ್ಚ ಕಚ್ಚಾಗುತ್ತೋ, ಟೇಸ್ಟ್ ಹೇಗೋ ಇರುತ್ತೋ ಏನೋ ಸ್ವಲ್ಪ ಸ್ವಲ್ಪ ಅನ್ಕೊಳ್ತಾ ಇದ್ದೆ.
ಹೌದು, ಹಾಂ ಹಾಂ. ಹ್ಞೂ.
ಇಲ್ಲ, ತುಂಬ ಸ್ವಾದಿಷ್ಟವಾಗಿದೆ, ತುಂಬ ರುಚಿಯಾಗಿದೆ.
Thank you.
ಅದ್ರ ಜೊತೆ ಡ್ರೈ ಫ್ರೂಟ್ಸ್ ಎಷ್ಟು ಹಾಕಿದ್ದೀರಾ ಅಂದರೆ ಇದು ಉದ್ದಿನ ಕಾಳಿಂದೋ ಡ್ರೈ ಫ್ರೂಟ್ಸ್ ಉಂಡೆನೋ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ತುಂಬ ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ, ಅಷ್ಟೊಂದು ಚೆನ್ನಾಗಿದೆ.
Thank you.
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಉದ್ದಿನ ಕಾಳಿನ ಉಂಡೆನ ರುಚಿ ರುಚಿಯಾಗಿ ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು.
ಹಾಂ,
ಶರಣು ಶರಣಾರ್ಥಿ.
ನಿಮಗೂ ಅಷ್ಟೇ, ಬಸವ ಚಾನೆಲ್ನವ್ರಿಗೆ ನಮ್ಮ ಕಡೆಯಿಂದ ತುಂಬ ಧನ್ಯವಾದಗಳು ಕರೆಸಿ ಮಾಡಿಸಿದ್ದಕ್ಕೆ. Thank you.
ಉದ್ದಿನ ಕಾಳಿನ ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ಉದ್ದಿನ ಕಾಳು 1 ಕಪ್, ಬೆಲ್ಲ 1 ಕಪ್, ತುಪ್ಪ ಅರ್ಧ ಕಪ್, ಯಾಲಕ್ಕಿ ಪುಡಿ 1 ಟೀ ಸ್ಪೂನ್, ಕಾಲು ಲೋಟ ಹಾಲು, ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ. ಮಾಡುವ ವಿಧಾನ: ಮೊದಲು ಸ್ಟೌವ್ ಹಚ್ಚಿ ಬಾಣಲಿಯಲ್ಲಿ ಇಟ್ಟುಕೊಂಡು ಉದ್ದಿನ ಕಾಳನ್ನು ಹುರಿದುಕೊಳ್ಳಿ. ತಣ್ಣಗಾದ ನಂತರ ಅದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿ ಒಂದು ಬೌಲ್ಗೆ ಹಾಕಿ. ಅದಕ್ಕೆ ತುರಿದ ಬೆಲ್ಲದ ಪುಡಿಯನ್ನು ಹಾಕಿ ತುಪ್ಪದಲ್ಲಿ ಹುರಿದ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಯಾಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡಿ. ನಂತರ ಹಾಲು ಹಾಕಿಕೊಂಡು ಕಲಸಿ ಉಂಡೆ ಮಾಡಿಕೊಂಡರೆ ಆರೋಗ್ಯಕರವಾದ ಉದ್ದಿನ ಉಂಡೆ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ರೇಖಾ ಅವರು ಉದ್ದಿನ ಕಾಳಿನ ಉಂಡೆಯನ್ನ ಹೇಗೆ ಮಾಡಿದ್ರು ಅಂತ. ಅದು ಬಹಳ ರುಚಿಯಾಗಿತ್ತು, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗತ್ತೆ. ಹಾಗೇನೇ ಇದು ತುಂಬಾ ಆರೋಗ್ಯಪೂರ್ಣವಾಗಿದೆ. ಮಹಿಳೆಯರಿಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಪಟ್ಟೆ ಪಡ್ತಾರೆ. ತುಂಬಾ ಸಿಂಪಲ್ ಆಗಿರುವ ರೆಸಿಪಿ ನೀವು ಕೂಡ ಮನೆಯಲ್ಲಿ ತಪ್ಪದೆ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.